ಓಂ ನಮಃ. ಓಂ ನಮಃ. ಓಂ ನಮಃ. जय बोलो देवादिदेव आदिनाथ भगवान की जय। बोलो देवादिदेव पार्श्वनाथ भगवान की जय। बोलो चौबीसों भगवान की जय। बोलो आचार्य शांति सागर मुनि महाराज की जय। बोलो बालाचार्य सिद्धसेन मुनि महाराज की, समस्त मुनि संघ की। ಕರೆಕ್ಟ್ ಎಲ್ಲರೂ ಟೈಮ್ ಸೇರಿ ಬರತ್ತೀರಿ, ಹಿಂಗ ಬರ್ರಿ. ಬೇಗ 5 ನಿಮಿಷ ಬಂದು ಕೂತ್ರೆ ಭಾಳ ಚಲೋ ಆಗ್ತೈತಿ. ಹಿಂದಿನ ಕಾಲದೊಳಗ ನಮ್ಮದು ಎಷ್ಟೊಂದು ಸುಂದರತೆ ಇತ್ತು, ಎಷ್ಟೊಂದು ಚಂದ ಇತ್ತು. ನಮ್ಮ ಅಜ್ಜಿಗಳ ಅಜ್ಜಿಗಳ ಅಜ್ಜಿ ಕಾಲದಾಗ ಒಂದು 50 ವರ್ಷ ಹಿಂದೆ ಹೋದ್ರ ಅವಾಗ ಎಷ್ಟು ಚಂದ ಇತ್ತು ಹೆಣ್ಮಗಳದಂದ್ರ, ಏನ್ ಮಾಡ್ತಿದ್ರು? ಮುಂಜಾನೆ ಎದ್ದ ಬೀಸುಕಲ್ಲೇ ಬೀಸಾಣವನ್ನು ಬೀಸ್ತಿದ್ರು. ಯಾವಾಗ್ರಿ? ಮುಂಜಾನೆ 4 ಗಂಟೆಗೆ ಎದ್ದ ಕೇಸಿಂದ ಆಗ್ತಿದ್ದಕ್ಕಿ ಸೊಸಿಗೆ ಏನ್ ಮಾಡ್ತಿರಂದ್ರ ಬೀಸಾಕ್ ಹೇಳ್ತಿರು. ಆ ಬೀಸ್ಕೋತ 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 ಭಗವಂತರ ಭಕ್ತಿ ಮಾಡ್ಕೋತ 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 ಅವ್ರದ್ದು ಎಷ್ಟ ಒಂದು ಆನಂದದಿಂದ ಜೀವನ ಹೋಗ್ತಿತ್ತು. ಮತ್ತೇನ್ ಮಾಡ್ತಿದ್ರು? ಬಾವಿ ನೀರಿಗೆ ಹೋಗ್ತಿದ್ರು. ಬಾವಿ ನೀರಿಗೆ ಹೋಗಿ ಒಂದು ಕೊಡ ತಲಿ ಮ್ಯಾಲ, ಒಂದು ಕೊಡ ಬಗಲಾಗ, ಒಂದು ಕೊಡ ತಲಿ ಮ್ಯಾಲ, ಒಂದು ಕೊಡ ಬಗಲಾಗ, ಮತ್ತ ಬಹಳ ಶಕ್ತಿ ಇತ್ತಂದ್ರ ಮತ್ತೊಂದು ಕೈಯಾಗ, ಹಿಂಗ ಮೂರ್ ಮೂರು ಕೊಡ ಹೊತ್ತ ಕೈಸಿಂದ ನೀರ್ ತರ್ತಿದ್ರು. ಎಷ್ಟೊಂದು ಬಹಳ ಚಂದ ಇತ್ತು. ಅದೇ ಪ್ರಕಾರ ಏನಾರೇ ಕುಟ್ಟಬೇಕಾಗಿತ್ತು, ಖಾರ ಕುಟ್ಟಬೇಕಾಗಿತ್ತು, ನವಣಕ್ಕಿ ಕುಟ್ಟಬೇಕಾಗಿತ್ತು, ಏನೇ ಕೊಟ್ಟಬೇಕಾಗಿತ್ತು ಅಂದ್ರ ಒಳಕಲ್ ಇರ್ತಿತ್ತು. ಮ್ಯಾಲ ಒಬ್ರು ಹಿಡಿತಿದ್ರು, ತೊಳಗೊಬ್ರು ಕುಣ್ತಿದ್ರು. ಉಸ್ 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 ಅಂತೇಳಿ ಏನ್ ಮಾಡ್ತಿದ್ರು? ಎಷ್ಟು ಚಂದ ಕೊಡ್ತಿದ್ರು. ಕುಟ್ಟಿ ಕಸಿಂದ ಅನ್ನವನ್ನು ಮಾಡಿ ಉಣ್ತಿದ್ರು. ಬಹಳಷ್ಟು ಆನಂದ ಇತ್ತು. ಅದೇ ಪ್ರಕಾರ ಏನ್ ಮಾಡ್ತಿದ್ರು ಅಂದ್ರ ಮನ್ಯಾಗ ಒಗ್ಯಾನ ಒಗಿತಿರ್ಕಿಲ್ಲ. ಅವಾಗ ಎಲ್ಲಿ ಹೋಗ್ತಿದ್ರು? ಕೆರೆಗೆ ಒಗ್ಯಾಕ ಹೋಗ್ತಿದ್ರು, ಹೊಳಿಗೆ ಒಗ್ಯಾಕ ಹೋಗ್ತಿದ್ರು. ಎಲ್ಲ ಒಗ್ಯಾನಗಳನ್ನ ತಗೊಂಡು ಹೋಗಿ ಒಕ್ಕೊಂದ್ ಕೈಸಿಂದ ಸ್ವಲ್ಪ ಟೈಮ್ ಇತ್ತರ ಮಾತ್ರ ಅಲ್ಲೇ ಒಣಸ್ಕೊಂಡ್ ಸಹಿತ ಬರ್ತಿದ್ರು. ಎಷ್ಟು ಜೀವನ ಚಂದ ಇತ್ತು. ಆದ್ರೆ ಇವತ್ತೆಲ್ಲ ಏನಾಗೈತ್ರಿ? ಎಲ್ಲಾರು ಮನೆಯೊಳಗೆ, ನಿಮ್ಮ ಊರಾಗ ಬಂದವ್ರಿಗೆ ಗೊತ್ತಿಲ್ಲ, ಒಂದೊಂದು ಸಿಟಿ ಒಳಗೆ ಎಲ್ಲಾರು ಮನೆಯೊಳಗೆ ಏನ್ ಬಂದಾವ್ರಿ? ಬೀಸುಕಲ್ ಹೋಗೈತಿ, ಏನ್ ಬಂದೈತ್ರಿ? ಗಿರಣಿ ಬಂದೈತಿ. ಮತ್ತ ನೀರ್ ತರೋದು ಹೋಗೈತಿ, ಮನಿ ಮುಂದ ಚಾವಿ ಬಂದಾವು. ಮನಿ ಮುಂದ ಅದನ್ನು ತುಂಬ್ಕೊಳಕ್ ಹೋಗಂಗಿಲ್ಲ. ಮತ್ತ ಅವಕ್ಕೆ ಪೈಪ್ ಹಚ್ಚಿ ಡೈರೆಕ್ಟ್ ಹಂಡೆಗನ ತಗೊಂಡ್ ಹೋಗ್ತೇವು. ಮತ್ತ ಒಗ್ಯಾನ ಒಗ್ಯೋದು ಹೋತು, ಏನ್ ಬಂದೈತ್ರಿ? ವಾಷಿಂಗ್ ಮಿಷನ್ ಬಂತು. ವಾಲ್ ಹೋತು, ಏನ್ ಬಂತ್ರಿ?
ಮಿಕ್ಸರ್ ಬಂದೈತಿ. ಎಲ್ಲಾ ಮಿಕ್ಸರ್ದಾಗ ಎಲ್ಲಾ ತಯಾರು ಮಾಡ್ತೈತಿ. ಹಿಂಗಾಗಿ ಏನಾಗೈತಿ ಅಂದ್ರ ನಮಗ ನಿಮಗ ಸ್ವಲ್ಪ ಕೆಲಸ ಕಮ್ಮಿ ಆಗಿ ಅದರಿಂದ ಯೋಗಾಸನ ಆಗ್ತಿತ್ತು, ಅದರಿಂದ ವ್ಯಾಯಾಮ ಆಗ್ತಿತ್ತು, ಅದರಿಂದ ನಮ್ಮೆಲ್ಲಾ ಹೆಣ್ಮಕ್ಳು ಅಂದವಾಗಿ ಚಂದವಾಗಿ ದಷ್ಟಪುಷ್ಟಿದ್ರು. ಆದ್ರ ಅವೆಲ್ಲ ಬಂದಾಗ ಏನಾಗೈತಿ ಅಂದ್ರ ಎಲ್ಲಾರು 100ಕ್ಕೆ 99 ಮಂದಿ ರೋಗನೇಶಿ ಆಗಿದಾರು. ನನಗೆ ಆ ರೋಗ ಐತಿ, ನನಗೆ ಇದು ರೋಗ ಐತಿ, ನನಗೆ ಅದಾಗತೈತಿ, ಇದಾಗಿ ದಿನ ಟ್ಯಾಬ್ಲೆಟ್ಸ್ ತಗೊಳ್ದ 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 ಗುಳಿಗೆ ಇರ್ಲಾರ್ದಂತ ಮನಿ ನನ್ನ ಅನಿಸಿದ ಮಟ್ಟಿಗೆ ಒಂದೂ ಸಿಗಂಗಿಲ್ಲ ಅಂತ. ಎಲ್ಲಾರು ಯಾವ್ದ್ರ ಯಾವ್ದ್ರ ಒಂದು ಕಾರಣದಿಂದ ಗೋಳಿಗಳ ಬೇಕೇ ಬೇಕು ಅಂತ ಹೇಳ್ತಾರೆ. ಹಂಗ ಒಂದು ಊರಾಗ ಅತ್ತಿ ಸೊಸಿ ಇದ್ರು. ಎಲ್ಲ ಮಿಷನರಿ ಕೆಲಸ ಬಾರ್ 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 ಕೆಲಸ ಮಾಡ್ಕೊಂಡ್ರು. ಕೆಲಸ ಮಾಡಿದ ನಂತರ ಇನ್ನ 4-5 ತಾಸು ಟೈಮ್ ಹೋಗ್ಬೇಕಲ್ಲ, ಹೊತ್ತು ಮುಳುಗುತಕ ಟೈಮ್ ಹೋಗ್ಬೇಕು ಅವ್ರಿಗೆ. ಅವಾಗ ಏನ್ ಮಾಡಾಕತ್ತಾರಂದ್ರ ಅತ್ತಿದ್ದಕ್ಕಿ ಸೊಸಿನ, ಸೊಸಿ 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 ಸೊಸಿ, ನಿಂಗೊಂದು ಪ್ರಶ್ನೆ ಕೇಳ್ತಾನು, ನಂಗೊಂದು ಉತ್ತರ ಹೇಳು ಅಂದ್ರೆ ಆಕಿ. ಸೊಸಿ ಅಂದಳು, ಹೇಳೋದಾದ್ರೆ ಹೇಳ್ರಿ, ನಂಗೆ ಗೊತ್ತಂದ್ರ ಹೇಳ್ತಾನು, ಬರ್ಲಿ ಅಂದ್ರೆ ಇಲ್ಲ. ಆಕೇನು ಧರ್ಮದ ಕೇಳಿಲ್ಲ, ಆಕೇನು ಜೀವನಕ್ಕೆ ಉಪಯೋಗ ಆಗೋದು ಏನು ಕೇಳಿಲ್ಲ. ಆಕೆ ಏನ್ ಕೇಳಾಕತ್ತ ನೋಡ್ರಿ, ಸೊಸಿ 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 ಸೊಸಿ, ನಾ ಕುರ್ಚಿ ಮ್ಯಾಲ ಕೂತ್ನಂದ್ರ ನೀ ಎಲ್ಲಿ ಕುಂಡ್ರತಿ? ಇದು ಕ್ವಶನ್ ಆಕೆ. ಅವಾಗ ಸೊಸಿ ಅಂದಳು, ಅತ್ಯಾರಿ ಅತ್ಯಾರಿ, ನೀವು ಕುರ್ಚಿ ಮ್ಯಾಲ ಕೂತ್ರಂದ್ರ ನಾನ್ ನೆಲಕ್ಕ ಮನಿ ಹಾಕೊಂಡ್ ಕುಂಡ್ತೇನು, ಮನಿ ಮ್ಯಾಲ ಕುಂಡ್ತೇನು ಅಂದಳ. ಅವಾಗ ಆಯ್ತಂತಾಳ, ಸೊಸಿ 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 ಸೊಸಿ, ನಾ ಮನಿ ಮ್ಯಾಲ ಕೂತ್ನಂದ್ರ ನೀ ಎಲ್ಲಿ ಕುಂಡ್ರತಿ? ಅವಾಗ ಅತ್ಯಾರಿ ಅತ್ಯಾರಿ, ನೀವು ಮನಿ ಮ್ಯಾಲ ಕೂತ್ರಂದ್ರ ನಾ ಚಾಪಿ ಹಾಸ್ಕೊಂಡ್ ಕುಂತನು ಅಂದಳ. ಅವಾಗ ಆಯ್ತಂತ, ಸೊಸಿ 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 ಸೊಸಿ, ನಾ ಚಾಪಿ ಮ್ಯಾಲ ಕೂತ್ನಂದ್ರ ನೀ ಎಲ್ಲಿ ಕುಂಡ್ರತಿ? ಅವಾಗ ಸೊಸಿ ಅಂತಾಳ್ರಿ, ಅತ್ಯಾರಿ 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 ಅತ್ಯಾರಿ, ನೀವು ಚಾಪಿ ಮ್ಯಾಲ ಕೂತ್ರಂದ್ರ ನಾ ನೆಲದ ಮ್ಯಾಲ ಕುಂತನ್ರಿ ಅಂದಳ. ಅವಾಗ ಆಯ್ತಂತ, ಸೊಸಿ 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 ಸೊಸಿ, ನಾ ನೆಲದ ಮ್ಯಾಲ ಕೂತ್ನಂದ್ರ ನೀ ಎಲ್ಲಿ ಕುಂಡ್ರತಿ? ಅವಾಗ ಸೊಸಿ ಅಂತಾಳ್ರಿ, ಅತ್ಯಾರಿ ಅತ್ಯಾರಿ, ನಾ ಸ್ವಲ್ಪ ನೆಲ ತೆಗ್ಗ ತೆಗಿತನು, ಆ ತೆಗ್ನ್ಯಾಗ ಕುಂತನು ಅಂತ. ಅವಾಗ ಆಯ್ತು ಕುಂಡ್ಬೇಕಿಲ್ಲ. ಅವಾಗ ಸೊಸಿ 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 ಸೊಸಿ, ನೀ ನೆಲದಾಗ ತೆಗ್ಗ ತೆಗೆದು ಕೂತ್ನಂದ್ರ ನಾ ಕೂತ್ನಂದ್ರ ನೀ ಎಲ್ಲಿ ಕುಂತಿ? ಅವಾಗ ಸೊಸಿ ಅಂತಾಳು, ಅವಾಗ ಸೊಸಿ ಅಂತಾಳು, ನಿನ್ನ ಮ್ಯಾಲ ಮಣ್ಣು ಮುಚ್ತಾನು, ಮಣ್ಣು ಮುಚ್ಚಿ ಮ್ಯಾಲ ಕುಂತಾನು ಅಂತ. ಅಂದ್ರೆ ಹೇಳೋ ತಾತ್ಪರ್ಯ ಏನೈತಂದ್ರಿ, ಈ ಕೆಲಸ ಕಮ್ಮಿ ಆಗಿ ನಾವು ನೀವೆಲ್ಲರೂ ಏನ್ ಮಾಡ್ತೀವಿ ಏನಾರ ಏನಾರ ಬ್ಯಾರೆ ವಿಚಾರಗಳು ಮಾಡ್ಕೋತ ಆ ಕಡೆ ಈ ಕಡೆ ಹರಕೆ ಹೊಡ್ಕೋತ ಕುಂಡಾಕತ್ತೇವು. ನಮಗ ನಿಮ್ಗ ಎಲ್ಲಾರು ಏನ್ ಹೇಳತ್ತಾರಂದ್ರ, ಟೈಮ್ ಇತ್ತಂದ್ರ ಆ ಟೈಮ್ ತೆಗೆದು ನಾವ್ ಏನ್ ಮಾಡ್ಬೇಕು, ಮನಿ ಒಳಗೆ ಯಾವ್ದಾದ್ರು ಒಂದು Jain Dharma ದ ಗ್ರಂಥವನ್ನು ತೆಗೆದುಕೊಂಡ ಆ ಗ್ರಂಥದ ಸ್ವಾಧ್ಯಾಯ ಮಾಡಬೇಕು. ಮನಿಯೊಳಗೆ ಮತ್ತೆ ಯಾವ್ದಾದ್ರು ಕಾರ್ಯಕ್ರಮ ಇತ್ತಂದ್ರ ಅದನ್ನೆಲ್ಲ ನೋಡ್ಕೋತ ಮಾಡ್ಕೋತ ಕುಂಡ್ಬೇಕು. ಇಲ್ಲಾಂದ್ರ ಕಾಳು ಹಸನು ಮಾಡ್ಕೋತ ಕುಂಡ್ಬೇಕು. ಇಲ್ಲಾಂದ್ರ ಆ ಡಬ್ಬ್ಯಾಗಿಂದ ತೆಗೆದು ಆ ಡಬ್ಬ್ಯಾಗ, ಆ ಡಬ್ಬ್ಯಾಗಿಂದ ತೆಗೆದು ಆ ಡಬ್ಬ್ಯಾಗ ಹಾಕಬೇಕು. ಅಂದ್ರೆ ಈ ಮನುಷ್ಯಗೆ ಏನಾದ್ರೂ ಒಂದು ಕೆಲಸ ಬೇಕು. ಈ ಮನುಷ್ಯಗೆ ಮನಸ್ಸು ಬಹಳ ಚಂಚಲ ಐತಿ, ಏನಾದ್ರೂ ಒಂದು ಕೆಲಸ ಬೇಕು. ಇದು ಸುಮ್ಮ ಕುಂಡಂಗಿಲ್ಲ. ಯಾವ ರೀತಿ ಹೇಳಿದಾರಂದ್ರ ಈ ಮನಸ್ಸಿಗೆ ಮಂಗ್ಯಾಗ ಹೋಲಿಸಿದಾರ. ಮಂಗನಿಗೆ ಯಾವ ರೀತಿ ಹೋಲಿಸಿದಾರಂದ್ರ, ಮಂಗ್ಯ ಏನ್ ಮಾಡ್ತೈತ್ರಿ? ಆ ಗಿಡದಿಂದ ಆ ಗಿಡಕ್ಕೆ ಜಿಗಿತೈತಿ, ಆ ಗಿಡದಿಂದ ಆ ಗಿಡಕ್ಕೆ ಜಿಗಿತೈತಿ, ಅಲ್ಲಿ ಜಿಗಿತೈತಿ, ಇಲ್ಲಿ ಜಿಗಿತೈತಿ. ಎಲ್ಲಿ ಸುಮ್ಮ ಕುಂತೈತ್ರಿ ಅದ? ಯಾವ ಗಿಡದಾಗ ಅದಕ್ಕೆ ತಿನ್ನಾಕ ಎಲಿ ಅದಾವು, ಯಾವ ಗಿಡದಾಗ ತಿನ್ನಾಕ ಅದಕ್ಕೆ ಹೂವು ಸಿಗ್ತಾವು, ಯಾವ ಗಿಡದಾಗ ತಿನ್ನಾಕ ಅದಕ್ಕೆ ಹಣ್ಣು ಸಿಗ್ತಾವು, ಅಲ್ಲಿ ಅಷ್ಟ ಒಂದು 5-10 ನಿಮಿಷ ಸುಮ್ಮ ಕುಣ್ತೈತಿ. ಆ ನಂತರ ಮತ್ತೆ ಜಿಗದಾಡ್ತೈತಿ. ಹಂಗ ನಮಗೂ ಮನಸ್ಸು ಏನ್ ಮಾಡ್ತೈತಿ ಅಂದ್ರ, ಇಲ್ಲಿ ಕುಂತೇವು, ವಿಚಾರ ಬತ್ತಂದ್ರ ಅಮೇರಿಕದ ನನ್ನ ಮಗ ಅದಾನು, ಅವ್ನು ನೌಕರಿ ಮಾಡಿ ಊಟ ಮಾಡಕ್ ಹೋಗಿದಾನೋ ಎಲ್ಲೋ, ಅಮೇರಿಕಾಕ್ ಹೋಗ್ತೈತಿ. ಒಂದ ನಿಮಿಷದಾಗ ಅಮೇರಿಕಾಕ್ ಹೋಗ್ತೈತಿ. ಮತ್ತ ನಮ್ಮ ಅವ್ವ ಸಿಕ್ರೇಜ್ ಹೋಗಿಳು, ಆಕಿ ಗುಡ್ಡ ಮೇಲೆ ಹತ್ತಿದಾಳೋ ಎಲ್ಲೋ, ಒಂದ್ ಕ್ಷಣದಾಗ ಶಿವಮೇಲೆ ಸಿಕ್ರೇಜ್ ಹೋಗ್ತೈತಿ. ಅಂದ್ರ ವಿಚಾರ ಮಾಡಿದ್ರೆ ಮನಸ್ಸು ಅಷ್ಟ ಚಂಚಲ ಐತಿ. ಈ ಚಂಚಲವಾದಂತ ಮನಸ್ಸಿಗೆ ನಾವು ನೀವು ಏನಾದ್ರೂ ಒಂದು ಕೆಲಸ ಹಚ್ಚಬೇಕತ್ತ. ಆ ಕೆಲಸ ಇತ್ತಂದ್ರ ಏನ್ ಮಾಡ್ತೈತ್ರಿ? ಮನಸ್ಸು ಸುಮ್ಮ ಕುಣತೈತಿ. ನಿಮ್ಮ ಊರಾಗ ಬಂಗಾರ ಕಡಿಮೆ ಐತ್ರಿ, ಒಂದೊಂದು ಊರಾಗ ಬಂಗಾರ ಭಾಳ ಹಾಕೋತಾರ. ಭಾಳ ಆಸೆ ಹೆಣ್ಮಕ್ಳಿಗೆ ಅಂದ್ರ ಬಂಗಾರ ಹಾಕೊಳ್ಳೋದು ಭಾಳ ಆಸೆ ಇರ್ತೈತಿ. ಆ ಅಜ್ಜಿಗೆ.